ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS. Karnataka ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ರಿಜಿಸ್ಟರ್ ಕರ್ನಾಟಕ ರಾಜ್ಯ ಸಮಿತಿ ಆಗಸ್ಟ್ 12, 13, 14, 2025ರಂದು 3 ದಿನಗಳಂದು ರಾಜ್ಯವ್ಯಾಪ್ತಿ ಜಿಲ್ಲಾ ಮಟ್ಟದ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಪ್ರತಿಭಟನಾ ಧರಣಿ.
ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರೇ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಈ ಒಂದು ಗದಗ ಜಿಲ್ಲಾ ಸಮಿತಿ ವತಿಯಿಂದ ಈ ದಿನ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಅಂತಂದರೆ, ಆಶಾ ಕಾರ್ಯಕರ್ತೆಯರು ಕಳೆದ 17 ವರ್ಷಗಳಿಂದ ಜನಸಾಮಾನ್ಯರ ಮಧ್ಯೆ ಇದ್ದು ತಳಹಂತದಲ್ಲಿ ಕೆಲಸ ಮಾಡುವಂಥ ಆರೋಗ್ಯ ಸೇವಕಿಯರು. ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಂತ ಕೇಂದ್ರದ ಯೋಜನೆ ಅಡಿಯಲ್ಲಿ ಕಳೆದ 17 ವರ್ಷದಿಂದ ರಾಜ್ಯ ಸರ್ಕಾರದ ಒಂದು ಜೊತೆಗೂಡ್ಬಿಟ್ಟು ಈ ಒಂದು ಸೇವೆನ ಅವರು ಗ್ರಾಮೀಣ ಭಾಗದಲ್ಲಿ ಜನಸಾಮಾನ್ಯರಿಗೆ, ಬಡ ಜನತೆಗೆ, ಮುಖ್ಯವಾಗಿ ನಗರ ಪ್ರದೇಶದ ಕೊಳಚೆ ಪ್ರದೇಶದಲ್ಲಿರುವಂಥ ಜನತೆಗೆ ಆರೋಗ್ಯ ಸೇವೆ ಮತ್ತು ಆರೋಗ್ಯದ ಅರಿವನ್ನು ಮೂಡಿಸುವಂಥ ನಿರಂತರ ಒಂದು ಸೇವೆನ ಅವರು ಮಾಡ್ತಾ ಇದ್ದಾರೆ. ಇವರ ಮೂಲ ಉದ್ದೇಶ ಶಿಶು ಮರಣ, ತಾಯಿ ಮರಣ ತಪ್ಪಿಸುವಂಥದ್ದು ಅಂತೇಳಿ ಪ್ರಾರಂಭದಲ್ಲಿ ಕೆಲಸಕ್ಕೆ ತಗೊಂಡಿರುವಂಥದ್ದು. ಇವರು ಒಂದು ಸೇವೆಯಿಂದಾಗಿನೇ ಇವತ್ತು ಶಿಶು ಮರಣ ಯಾವ ಮಟ್ಟಕ್ಕೆ ತಡೆಗಟ್ಟಕ್ಕಾಗಿದೆ ಅಂತಂದ್ರೆ ಸುಮಾರು 83% ಇವತ್ತು ಶಿಶು ಮರಣ, ಅದೇ ರೀತಿ ತಾಯಿ ಮರಣ ಕೂಡ ಸುಮಾರು 69% ಅಷ್ಟು ಇವತ್ತು ಕಡಿಮೆ ಆಗಿದೆ. ಒಟ್ಟಾರೆ ಈ ಒಂದು ಕೆಲಸದಿಂದಾಗಿ ಇಡೀ ಆರೋಗ್ಯ ಸೂಚಿಮಾಪಕಗಳು ಹೆಚ್ಚಾಗಿದೆ ಅಂತ ಆರೋಗ್ಯ ಇಲಾಖೆನೇ ಹೇಳುತ್ತೆ. ಕೊರೋನಾ ಅಂತ ಸಂದರ್ಭದಲ್ಲಿ ನೀವೆಲ್ಲ ಗಮನಿಸಿದ್ದೀರಾ ಯಾವ ರೀತಿ ಆಶಾ ಕಾರ್ಯಕರ್ತೆಯರು ಸೇವೆ ಸಲ್ಲಿಸಿದ್ರು ಅನ್ನುವಂಥದ್ದು. ಫ್ರಂಟ್ ಲೈನ್ ವಾರಿಯರ್ಸ್ ಅಂತ ಏನ್ ಕರೆದ್ರು ಅವರು, ಅಕ್ಷರಶಃ ಮೊದಲ ಸಾಲಿನ ಯೋಧರಾಗಿ ಇವರು ಕೆಲಸ ಮಾಡಿದ್ದಾರೆ. ಕೊರೋನಾ ತಡೆಗಟ್ಟುವಂತ ನಿಟ್ಟಿನಲ್ಲಿ ಮನೆ ಮನೆಗೂ ತೆರಳಿ ಮಾಹಿತಿ ಸಂಗ್ರಹಿಸಿ ವಿದೇಶದಿಂದ ಬೇರೆ ರಾಜ್ಯಗಳಿಂದ ಬಂದಂತ ಜನಗಳ ಒಂದು ಮಾಹಿತಿ ಸಂಗ್ರಹ ಮಾಡಿ ಇಲಾಖೆಗೆ ಒದಗಿಸಿರುವಂಥದ್ದು. ಯಾರು ಮನೆಯಲ್ಲಿ ಇರಬೇಕು ಅಂತಂದು ಮನೆಗೆ ಹೋಗಿ ಅರಿವನ್ನು ಮೂಡಿಸಿರುವಂಥದ್ದು. ಎಷ್ಟೋ ನೋವು ಕಷ್ಟಗಳು ಹೊಡೆದಿದ್ದಾರೆ, ಬೈದಿದ್ದಾರೆ ಅಂದ್ರೂ ಕೂಡ ಯಾವ ಕೆಲಸ ಬಿಡ್ಲಾರ್ದಂಗೆ ಈ ಕೆಲಸ ಮಾಡಿದ್ದಾರೆ. ಅವತ್ತು ಜೀವ ಕಳ್ಕೋತೀವಿ ಅನ್ನೋಂಥ ವಾತಾವರಣ ಕ್ರಿಯೇಟ್ ಆಗಿತ್ತು, ಅದನ್ನ ಮೀರಿ ಇವರು ಬೀದಿಗಿಳಿದು ಕೆಲಸ ಮಾಡಿ ಜೀವದ ಹಂಗು ತೊರೆದು ಕೆಲಸ ಮಾಡಿದ್ದಾರೆ. ಇಂಥ ಒಂದು ಸೇವೆ ಮಾಡ್ತಾ ಇರುವಂತ ಆಶಾ ಕಾರ್ಯಕರ್ತೆಯರಿಗೆ ನಿಮ್ಗೆಲ್ಲ ಗೊತ್ತಿದೆ, ಕಳೆದ ಹಲವಾರು ವರ್ಷದಿಂದ ನಾವು ಹೋರಾಟ ಮಾಡ್ತಾನೇ ಇರ್ತೀವಿ. ಏನ್ ನಮ್ಮ ಸರ್ಕಾರ, ನಮ್ಮ ಗೋಳು ಇವತ್ತು?
ಲೋನ್
ಸೊ ಇದು ಸರ್ಕಾರ ಯಾರು ಬಂದ್ರೂ ಕೂಡ ನಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತಾ ಇಲ್ಲ ಅನ್ನೋದೇ ಬಹಳ ದೊಡ್ಡ. ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ನಾವು ಹೋರಾಟದಲ್ಲಿ ಎಲ್ಲ ಒಂದು ಟೈಮಲ್ಲೂ ಬೀದಿಯಲ್ಲಿದೆ. ಅರ್ಥ ಏನು? ಯಾರು ಕೂಡ ನಮ್ಮ ಒಂದು ಸೇವೆನ ಪರಿಗಣಿಸಿ ಸರಿಯಾದಂತ ಪ್ರತಿಫಲ ಕೊಟ್ಟಿಲ್ಲ. ನಾವು ದುಡಿಯುವಂಥದಕ್ಕೆ ತಕ್ಕಂತ ಒಂದು ವೇತನ ಇಲ್ಲ ಅನ್ನೋದೇ ನಮ್ಮ ನೋವಿನ ವಿಷಯ. ಸೊ ಇವತ್ತು ಹಗಲಿರುಳು ಕೆಲಸ ಮಾಡ್ತೀವಿ, ಮಳೆ ಬಿಸಿಲು ಚಳಿ ಅಂದಂಗೆ ಕೆಲಸ ಮಾಡ್ತೀವಿ. ಇವ್ರು ಕೊಡುವಂಥದ್ದು ಹೋರಾಟ ಮಾಡಿ ಹೋರಾಟ ಮಾಡಿ ಇವತ್ತು ರಾಜ್ಯ ಸರ್ಕಾರ ಒಂದು 5,000 ತಗೊಂಬಂದು ನಿಲ್ಸಿದ್ದಾರೆ. ಇನ್ನು ಉಳಿದಂಗೆ ಇರುವಂತದ್ದು ಏನಂದ್ರೆ ಕೇಂದ್ರ ಸರ್ಕಾರದ ಪ್ರೋತ್ಸಾಹಧನ. ಈಗ ಅದು ಮೊನ್ನೆನೂ ಹೋರಾಟ ನೀವೆಲ್ಲ ಗಮನಿಸಿದ್ದೀರಾ. ಬೆಂಗಳೂರಲ್ಲಿ ಜನವರಿ 7ರಿಂದ 10ನೇ ತಾರೀಕು 4 ದಿನ ಅಹೋರಾತ್ರಿ ಹೋರಾಟ ಮಾಡಿದ್ವಿ. ಕೊನೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕರೆದು ಸಂಧಾನ ಮಾಡಿದ್ರು. ಆಯ್ತು, 15,000 ನಾವು ಬೇಡಿಕೆ ಇಟ್ಟಿದ್ವಿ. ಕೊನೆಗೆ 10,000 ರೂಪಾಯಿ ನಾವು ಪ್ರತಿಯೊಬ್ಬರಿಗೂ ಗ್ಯಾರಂಟಿ ಮಾಡ್ತೀವಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಟ್ಟಿಗೆ ಸೇರಿಸಿ ಒಂದು 10,000 ಗ್ಯಾರಂಟಿ ಮಾಡೋ ನಿಟ್ಟಿನಲ್ಲಿ ಏಪ್ರಿಲ್ ಇಂದ ಜಾರಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ನಮ್ ಜೊತೆಗೆ ಅರ್ಧ ಮುಕ್ಕಾಲು ಗಂಟೆ ಮಾತಾಡಿದ್ರು, ಮಾತು ಕೊಟ್ರು, ಬಂದು ಹೊರ ಪತ್ರಿಕೆಯವರಿಗೆ ಮಾಧ್ಯಮದಲ್ಲಿ ಘೋಷಣೆ ಮಾಡಿದ್ರು. ಕಾಂಗ್ರೆಸ್ನ ಎಲ್ಲ ಒಂದು ವಾರ್ಡ್ ಏನದು ಅವ್ರದ್ದು ಸೋಷಿಯಲ್ ಮೀಡಿಯಾದಲ್ಲಿ ಆಶಾ ಕಾರ್ಯಕರ್ತೆಯರನ್ನ ಕೈ ಹಿಡಿದಂತ ಸರ್ಕಾರ ಅಂತಂದು ಹೇಳಿ 10,000 ಗ್ಯಾರಂಟಿ ಅಂತಂದು ಎಲ್ಲಾ ಕಡೆಗೆ ಅವರು ಪ್ರಚಾರ ಮಾಡಿದ್ರು. ಬಹಳ ನೋವಿನ ವಿಷಯ ಅಂದ್ರೆ ಇವತ್ತಿಗೆ 7 ತಿಂಗಳಾಗ್ತಾ ಇದೆ, ಇವತ್ತಿನವರೆಗೂ ಒಂದು ಆದೇಶ ಇಲ್ಲ ಈ ಬಗ್ಗೆ. ಸುಳ್ಳು ಹೇಳಿ ಅಲ್ಲಿ ಕೂತಿಂತವ್ರನ್ನ ಎಲ್ಲಾರು ಎದ್ದು ಕಳಿಸಿದ್ರು, ಮಾಡಿರೋದೇನು ಇಲ್ಲಿವರೆಗೂ? ಸೊ ನಾವು ಕೂಡ ಸಂಘಟನೆಯಿಂದ ನಿರಂತರವಾಗಿ ಈ ಒಂದು ಬೇಡಿಕೆಗಳ ಈಡೇರಿಕೆಗೆ ಆರೋಗ್ಯ ಸೌಧ, ವಿಧಾನಸೌಧ, ಏನು ವಿಕಾಸ ಸೌಧ ಇದೆ, ಸುತ್ತಾಕಿದ್ದಾಯ್ತು. 15 ದಿನ ಆಗುತ್ತೆ, ತಿಂಗಳಾಗುತ್ತೆ ಅಂತ ಹೇಳಿದ್ದಾಯ್ತು. ಕೊನೆಗೆ ಈ ಯಾವುದೇ ಒಂದು ಆದೇಶ ಮಾಡದೇ ಇರುವಂತ ಹಿನ್ನೆಲೆಯಲ್ಲಿ ಮತ್ತೆ ಇಷ್ಟೇ ಅಲ್ಲ, ಇಲ್ಲಿಗೆ ಇದು ಆದೇಶ ಮಾಡಿಲ್ಲ, ಆಯ್ತು ಕಾಯ್ಕೊಂಡು ಕೂಡ್ತಾ ಇದೀವಿ. ಈ ಮಧ್ಯೆ ಮತ್ತೊಂದೆರಡು ಆಘಾತಕಾರಿಯಾದಂತ ಆದೇಶಗಳನ್ನ ಮಾಡಿದ್ದಾರೆ ಅವರು. ಏನದು? ಈಗಾಗ್ಲೇನೆ ಹಲವಾರು ವರ್ಷದಿಂದ ನಮ್ಮ ಒಂದು ಸೇವೆ 1,000 ಜನಸಂಖ್ಯೆಗೆ, ನಗರ ಪ್ರದೇಶದಲ್ಲಿ 2,500 ಜನಸಂಖ್ಯೆಗೆ ಇರುವಂತದ್ದು. ಇದು ಒಂದು ಕೇಂದ್ರದ ಮಾರ್ಗಸೂಚಿ ಅನ್ವಯನೇ ಮಾಡಿದ್ದಾರೆ. ಈಗ ಇದನ್ನ ಸರಿ ಇಲ್ಲ, ತರ್ಕಬದ್ಧಗೊಳಿಸ್ತೀವಿ ಅಂತಂದು ಹೇಳ್ಬಿಟ್ಟು ಏನ್ ಮಾಡಿದಾರೆ ಅಂತಂದ್ರೆ, ತರ್ಕಬದ್ಧಗೊಳಿಸುವ ಹೆಸರಿನಲ್ಲಿ 1,000 ಜನಸಂಖ್ಯೆ ಇರುವಂತ ಆಶಾಗೆ 2,000 ಜನಸಂಖ್ಯೆ, 2,500 ಇರುವಂತವ್ರಿಗೆ 3,500-4,000 ಜನಸಂಖ್ಯೆ, ಈ ತರ ಜನಸಂಖ್ಯೆ ಕೊಟ್ಟು ಉಳಿದಂತ ಆಶಾಗಳು ಎಕ್ಸ್ಟ್ರಾ ಆಗ್ತಾರಲ್ಲ ಅವರು, ನೀವೆಲ್ಲಾದ್ರೂ ದೊಡ್ಡ ಸಿಟಿಗೆ ಹೋಗ್ರಿ, ಇಲ್ಲ ಅಂದ್ರೆ ಮಾಡಕ್ಕಾಗಿಲ್ಲ ಕೆಲಸ ಬಿಟ್ಬಿಡ್ರಿ. ಅಲ್ಟಿಮೇಟ್ ಇದೇನೆ ಇರೋಂತ ಆಶಾ ಕಾರ್ಯಕರ್ತರನ್ನ ತೆಗೆಯುವಂತ ಹುನ್ನಾರ ನಡೆಸ್ತಾ ಇದ್ದಾರೆ. ಸೊ ಇದನ್ನ ನಾವು ತೀವ್ರವಾಗಿ ನಮ್ಮ ಸಂಘಟನೆಯಿಂದ ಖಂಡಿಸ್ತಾ ಇದ್ದೀವಿ. ಇಷ್ಟೇ ಅಲ್ಲ, ಒಂದು ಮೌಲ್ಯಮಾಪನ ಅಂತಂದು ತಗೊಂಬಂದಿದ್ದಾರೆ, ಬೆಂಚ್ ಮಾರ್ಕ್ ಅಂತಂದೇಳಿ. ಅದರ ಹೆಸರಿನಲ್ಲಿ ಕೂಡ ನಮಗೆ ಶೋಷಣೆ ಶುರುವಾಗಿದೆ. ಏನದು? ನಾವು ಮಾಡಿರೋ ಕೆಲಸದ ಬಗ್ಗೆ ಇನ್ಯಾರೋ ಮಾರ್ಕ್ಸ್ ಆಗ್ಬೇಕು, ಅವ್ರ ಅವ್ರ ಮಾರ್ಕ್ಸ್ ಹಾಕೋದು. ನಾವು ದಿನನಿತ್ಯ ಎಲ್ಲಾ ಕೆಲಸ ಮಾಡ್ತೀವಿ, ಅವ್ರು ಎಂಟ್ರಿ ಮಾಡ್ಕೊಂಡಿಲ್ಲ ಅಂದ್ರೆ, ಅವ್ರು ಸರಿಯಾಗಿ ಮಾರ್ಕ್ ಹಾಕಿಲ್ಲ ಅಂದ್ರೆ ನನಗೆ ನೋಟಿಸ್ ಕೊಡೋದು. ಇನ್ನೂ ಒಂದು ಅದಕ್ಕೊಂದು ಮಾನದಂಡ ಇಟ್ಕೊಂಡಿದ್ದಾರೆ, ಆಶಾ ಸಾಫ್ಟ್ ಅಂತ ಆನ್ಲೈನ್ ಅಲ್ಲಿ ಎಂಟ್ರಿ ಮಾಡ್ತೀವಿ ನಾವು. ಮಾಡಿದ್ದೆಲ್ಲ ಅದ್ರಲ್ಲಿ ಎಂಟ್ರಿನೇ ಆಗಲ್ಲ, ಅದನ್ನ ಇಟ್ಕೊಂಡು ಮಾರ್ಕ್ ಹಾಕ್ತಾರೆ. ಎಂಟ್ರಿನೇ ಆಗ್ಲಿಲ್ಲ ಅಂದ್ರೆ ಮಾರ್ಕ್ಸ್ ಹೆಂಗ್ ಬರುತ್ತೆ ನಮಗೆ? ಸೊ ಈ ತರ ವಿವಿಧ ಹೆಸರಿನಲ್ಲಿ ಮಾರ್ಕ್ಸ್ ಕಡಿಮೆ ಬಂತ ನಿಮ್ಮನ್ನ ಕೆಲಸದಿಂದ ತೆಗೆದಾಕ್ತೀವಿ, ನೋಟಿಸ್ ಕೊಡ್ತೀವಿ. ಎಜುಕೇಶನ್ 17 ವರ್ಷದಿಂದ ನಿಮ್ಗೆ ಓದಕ್ ಬಂದ್ರೆ ಸಾಕು, ಬರೆಯಕ್ ಬಂದ್ರೆ ಸಾಕು, ಫಸ್ಟ್ ನೀವು ಬರ್ರಿ ಅಂತ ಮನೆಯಾಗಿದ್ದವ್ರನ್ನ ಕರ್ಕೊಂಡ್ಬಂದ್ ಕೆಲಸ ಮಾಡ್ಸಿದ ಅಂತವ್ರು ಬಹಳ ಜನ ಇಲ್ಲ, ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಇರ್ಬೋದು. ಇವತ್ತು 17 ವರ್ಷದಲ್ಲಿ ಅವ್ರಿಗೆ ಕೊಟ್ಟಂತ 50 ತರಬೇತಿಗಳೇ ಅವರು ಏನ್ ಕೆಲಸ ಮಾಡಬೇಕು, ಹೆಂಗ್ ಮಾಡ್ಬೇಕಂತಂದು ಇವಾಗ ಅವರು ನುರಿತ ಒಂದು ಸೇವಕಿಯರ ಆಗ್ಬಿಟ್ಟಿದ್ದಾರೆ. ಸೊ ಇವತ್ತು ಯಾರು ರ್ಯಾಂಕ್ ಹೋಲ್ಡರ್ ಬಂದು ಅಪಾಯಿಂಟ್ಮೆಂಟ್ ಮಾಡಿದ್ರು ನಮ್ ತರ ಕೆಲಸ ಮಾಡಕ್ಕಾಗಲ್ಲ. ಒಂದು ನಾವು ಎಲ್ಲ ಆಶಾಗಳಿಗೂ ಹೇಳ್ತಾ ಇರ್ತೀವಿ, ನಾವು ಡಾಕ್ಟರ್ ಒಂದು ವಿಷಯದಲ್ಲಿ ಸ್ಪೆಷಲೈಸೇಷನ್ ತಗೊಂಡು ಅವರು ಆ ಸ್ಪೆಷಲಿಸ್ಟ್ ಆಗಿರ್ತಾರೆ. ಇವರು ಆಶಾಗಳಿಗೆ ಎಲ್ಲಾ ರೀತಿ ತರಬೇತಿ ಕೊಡ್ತಾರೆ, ಎಲ್ಲಾದು ಮಾಹಿತಿ ಕೊಡಬೇಕು. ಒಂದು ಕೂದಲಿಂದ ಹಿಡಿದು ಕೆಳಗೆ ಉಗುರಿನ ತನಕ, ಕಿವಿ, ಮೂಗು, ಕಣ್ಣು ಇರ್ಬೋದು, ಮಾನಸಿಕ ಇರ್ಬೋದು, TB ಇರ್ಬೋದು, ಕುಷ್ಠರೋಗ ಇರ್ಬೋದು, ಇನ್ಯಾವುದೇ ಒಂದು ಇದಕ್ಕೂ ಕೂಡ ತರಬೇತಿಗಳು ಕೊಟ್ಟು ತಾಯಿ ಮಗುವಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ. ಸೊ ನಾವು ಎಷ್ಟು ಬುದ್ಧಿವಂತರು ಅಂತಂದು ಅವ್ರು ಲೆಕ್ಕ ಹಾಕಿ ನಮ್ಗೆ ಹೇಳಿರ್ಬೇಕು. ಹಂಗಂದ್ರೆ ಡಾಕ್ಟರ್ಗಳು ಒಂದೇ ಸಬ್ಜೆಕ್ಟ್ ಮೇಲೆ ಇದು ಸ್ಪೆಷಲೈಸೇಷನ್ ಮಾಡ್ತಾರೆ, ಇವ್ರು ಆಶಾ ಕಾರ್ಯಕರ್ತೆಯರು 50 ಸಬ್ಜೆಕ್ಟ್ ಮೇಲೂ ವಿಷಯಗಳನ್ನ ತಿಳಿಸುವಷ್ಟು ಮಾಹಿತಿನ ಇವ್ರಿಗೆ ಕೊಟ್ಟಿರ್ತಾರೆ. ಸೊ ಈ ರೀತಿ ಇವ್ರನ್ನ ತರಬೇತಿ ಕೊಟ್ಟ ಮೇಲೆ ಇನ್ನು ಯಾವ ವಿದ್ಯಾರ್ಹತೆ ಇವಾಗ ಇವ್ರಿಗೆ ಮಾನದಂಡ ಆಗ್ಬೇಕು? ನಮ್ಮ ತೆಗೆಯುವಂತ ಹುನ್ನಾರ ಮಾಡ್ತಾ ಇದ್ದಾರಂತಾನೆ ನಾವು ಆರೋಪಿಸ್ತಾ ಇದೀವಿ. ಸೊ ಈ ಹಿನ್ನೆಲೆಯಲ್ಲಿ ನಾವು ಯಾವ ಒಬ್ಬ ಆಶಾನು ಕರ್ನಾಟಕದಲ್ಲಿ ಕೈ ಬಿಡಬಾರ್ದು ಅಂತೇಳಿ ನಾವು ಸಂಘದಿಂದ ಆಗ್ರಹ ಮಾಡ್ತೀವಿ. ಯಾರು ಆ ಒಂದು ಕ್ರಮ ತಗೊಂಡ ಆದ್ರೆ ಇಡೀ 42,000 ಜನ ನೀವು ಏನ್ ಮುಂದೆ ಏನ್ ಕ್ರಮ ತಗೋತೀರೋ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇದನ್ನ ಪ್ರಶ್ನೆ ಮಾಡಕ್ ಸಿದ್ಧ ಇದೀವಿ ಅಂತಂದು ಈ ಮೂಲಕ ಸಂದೇಶ ಕೊಡಕ್ ಇಷ್ಟಪಡ್ತೀವಿ. ಈ ಹಿನ್ನೆಲೆಯಲ್ಲಿ ಹೋರಾಟದ ಹಂತವಾಗಿ ನಾವು ಈಗಾಗಲೇ ಜಿಲ್ಲಾ ಮಟ್ಟದ ಹೋರಾಟ ಮಾಡಿದ್ವಿ. ಈಗ ಜಿಲ್ಲಾ ಕೇಂದ್ರಗಳಲ್ಲೇನೆ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ 12, 13, 14ನೇ ತಾರೀಕು ಇಡೀ ರಾಜ್ಯವ್ಯಾಪಿಯಾಗಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಅಹೋರಾತ್ರಿ ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲ ಒಂದು ಮುಖ್ಯವಾದ ಸ್ಥಳದಲ್ಲಿ, ಗದಗಲ್ಲಿ ನಾವು ಗಾಂಧಿ ಸರ್ಕಲ್ ಅಲ್ಲಿ ಹಗಲು ರಾತ್ರಿ ನಮ್ಮ ಒಂದು ಏನ್ ಯಾವ ರೀತಿ ಸರ್ಕಾರ ನಮ್ಮ ಹತ್ರ ಸೇವೆ ತಗೊಳುತ್ತೆ, ಯಾವ ರೀತಿ ನಮ್ಮ ಶೋಷಣೆ ಮಾಡ್ತಾ ಇದೆ, ಈ ಎಲ್ಲ ವಿಷಯಗಳನ್ನ ಜನಸಾಮಾನ್ಯರಿಗೆ ತಿಳಿಸ್ತೀವಿ. ಈ ಒಂದು ಮಾಡ್ತಾ ಇರುವಂತ ಅನ್ಯಾಯನ ನಾವು ಖಂಡಿಸೋದಕ್ಕೆ, ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಬೇಕಂತ ಆಗ್ರಹಿಸೋದಕ್ಕೆ ಈ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಈ ಹಿನ್ನೆಲೆಯಲ್ಲಿ 12, 13, 14 ನಾವು ಗದಗಲ್ಲಿ ಮಾಡೋದ್ರ ಜೊತೆಗೆ ರಾಜ್ಯದ 31 ಜಿಲ್ಲೆಗಳಲ್ಲಿ ಆ ದಿನ ಹೋರಾಟ ಹಮ್ಮಿಕೊಂಡಿದೀವಿ. ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ, ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳು ನೀವೇನ್ ಘೋಷಣೆ ಮಾಡಿದ್ರಿ, ನುಡಿಯುವಂತೆ ನಡೆಯುವ ಸರ್ಕಾರ ಅಂತೀರಿ, ಮಹಿಳೆಯರ ಪರ ಸರ್ಕಾರ ಅಂತೀರಾ, ನಾವು ಹೆಣ್ಮಕ್ಳು, ನೀವು ಮಾತು ಕೊಟ್ಟಿದ್ದನ್ನ ಮರಿಬೇಡಿ. ಸೊ ಕೂಡಲೇ ನೀವು ಕೊಟ್ಟಂತ ಭಾಷೆ ಏನಿದೆ 10,000 ರೂಪಾಯಿ ನಿಗದಿ ಆಗ್ಬೇಕು. ಅದೇ ರೀತಿ 1,000 ರೂಪಾಯಿ ಹೆಚ್ಚಳ ಬಜೆಟ್ ಅಲ್ಲಿ ಹೇಳಿದ್ರಿ, ಅಂಗನವಾಡಿ ಬಿಸಿ ಊಟ ಕಾರ್ಯಕರ್ತೆಯರಿಗೆ ಹೆಚ್ಚಳ ಮಾಡಿದ್ರಿ, ನಮಗ್ 1,000 ಹೆಚ್ಚಳ ಮಾಡಿಲ್ಲ. 5,000 ಇರೋದು 6,000 ಆಗ್ಬೇಕಾಗಿತ್ತು. ಸೊ ಇದನ್ನ ಮಾಡಬೇಕು. ಬೇರೆ ಬೇರೆ ಹೆಸರಿನಲ್ಲಿ ಜನಸಂಖ್ಯೆ ಆಗಿರ್ಬೋದು, ಮೌಲ್ಯಮಾಪನ ಆಗಿರ್ಬೋದು, ಶಿಕ್ಷಣದ ಹೆಸರಿನಲ್ಲಿ ನೀವೇನು ಆಶಾಗಳನ್ನ ತೆಗೆಯುವಂತ ಒಂದು ಹುನ್ನಾರ ನಡೆಸ್ತಾ ಇದ್ದೀರಿ, ಅದನ್ನ ಕೈ ಬಿಡಬೇಕು. ಆಶಾ ಸುಗಮಕಾರ ಅಂತ 10 ವರ್ಷದಿಂದ ಸೇವೆ ತಗೊಂಡಿದ್ದಾರೆ, ಈಗ ಅವ್ರನ್ನ ಕೈ ಬಿಟ್ಟಿದ್ದಾರೆ, ಅವ್ರನ್ನ ಮುಂದುವರಿಸಬೇಕು. ದಿಢೀರ್ ಅಂತೇಳಿ 60 ವರ್ಷ ವಯಸ್ಸಾದಂತ ಆಶಾ ಕಾರ್ಯಕರ್ತೆಯನ್ನ ಕೈ ಬಿಟ್ಟಿದ್ದೀರಿ. ವಯಸ್ಸು ಒಂದು ಮಿತಿ ಇರುತ್ತೆ, ನಮಗೂ ಗೊತ್ತು. ಬಿಡೋಕಿನ ಮುಂಚೆ ಒಂದು ವರ್ಷ ಇದಕ್ಕೆ ಆದೇಶ ಮಾಡಬೇಕು. ಈ ದಿನದಿಂದ ನೀವು ಇರಲ್ಲ ಅಂತ ತಿಳಿಸ್ಬೇಕು. ಅದು ಯಾವ್ದಿಲ್ದಂಗೆ ನಾಳೆಯಿಂದ ನಿಮಗೆ ಕೆಲಸ ಇಲ್ಲ. ಎಷ್ಟೋ ಜನ ಬಡ ಹೆಣ್ಮಕ್ಳು, ಒಂಟಿ ಹೆಣ್ಮಕ್ಳು ಇದ್ದಾರೆ, ಇದ್ರ ಮೇಲೆ ಜೀವನ ಸಾಗಿಸ್ತಿದ್ರು. ಈ ತರ ಒಂದು ಅನಾಥ ಮಾಡಿದ್ದೀರ, ಅವ್ರಿಗೆ ಒಂದು ಇಡಿಗಂಟು ಕೊಡಬೇಕು. ಪಶ್ಚಿಮ ಬಂಗಾಳದಲ್ಲಿ ಒಂದು ಏನೋ ಒಂದು ಮಾದರಿ ಇದೆ, ಕನಿಷ್ಠ ಒಂದು 3 ಲಕ್ಷ ಆದ್ರೂ ಕೂಡ ಒಂದು ಇಡಿಗಂಟು ಕೊಟ್ಟು ಅವ್ರನ್ನ ಗೌರವಯುತವಾಗಿ ಸೇವೆಯಿಂದ ಬಿಡುಗಡೆಗೊಳಿಸ್ಬೇಕು ಅಂತ ನಾವು ಕೇಳ್ತಾ ಇದೀವಿ. ಇಂಥ ಹಲವಾರು ಬೇಡಿಕೆಗಳು ನಾವೇನ್ ಇಟ್ಕೊಂಡಿದೀವಿ, ಸರ್ಕಾರಕ್ಕೆ ನಾನು ಈ ಮೂಲಕ ಆಗ್ರಹ ಮಾಡ್ತೀನಿ, ಕೂಡಲೇ ಈ ಒಂದು ಬಹುದಿನಗಳ ಬೇಡಿಕೆ, ಜ್ವಲಂತ ಬೇಡಿಕೆ ಇವನ್ನ ಈಡೇರಿಸಿ ಆಶಾಗಳಿಗೆ ಮತ್ತಷ್ಟು ಆಶಾಗಳಿಂದ ಸೇವೆನ ತಗೊಳ್ಳೋದಕ್ಕೆ ಮುಂದಾಗಿ ಅಂತೇಳಿ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ, AIUTUC.